ನಮಸ್ಕಾರ ಕರ್ನಾಟಕ. ಸೊ ಎಲ್ರಿಗೂ ಕೂಡ Veranda Race K P S C YouTube ಚಾನಲ್ಗೆ ತುಂಬ ಹೃದಯದ ಸ್ವಾಗತ. ಎಸ್, ನಾನು ಗೌತಮ್ ಗೌಡ್ರ್. ನೋಡಿ, ಇವತ್ತೊಂದು ಅಪ್ಡೇಟ್ ಇದೆ. ಎಲ್ಲರೂ ಕೂಡ ಬೇಸತ್ತು ಕೂತಿದ್ದೀರಿ, ಒಳಮೀಸಲಾತಿ ಆಗ್ತಾ ಇದೆ, ಅದು ಇನ್ನೂ ಜಾರಿ ಆಗ್ತಾ ಇಲ್ಲ, ನೋಟಿಫಿಕೇಶನ್ ಇಲ್ಲ, ಏನೆಲ್ಲ ಚಿಂತೆಗಳನ್ನು ಹೊತ್ಕೊಂಡು ತಲೆ ಭಾರ ಇಟ್ಕೊಂಡು ಕುಂತಿದ್ದೀರಿ. I hope ಅದಕ್ಕೊಂದು ಗುಡ್ ನ್ಯೂಸ್ ಬಂದಿದೆ. ಏನೆಲ್ಲ ರಿಫಾರ್ಮ್ಸ್ಗಳಾಗ್ತಾ ಇದ್ದಾವೆ ಕರ್ನಾಟಕದಲ್ಲಿ, ಕೆ ಪಿ ಎಸ್ ಸಿಯಲ್ಲಿ ಏನೆಲ್ಲ ಬದಲಾವಣೆ ಆಗ್ತಿದೆ. ಪ್ರೆಸೆಂಟ್ ಇವತ್ತಿನ ಅಪ್ಡೇಟ್ ಏನಂದರೆ, ನಿನ್ನೆ ದಿವಸ ಒಂದು ದೊಡ್ಡ ಬಿಗ್ ಬುಲೆಟಿನ್ ಥರ ಒಂದು ರಿಫಾರ್ಮ್ಸ್ ತರಲಾಗಿದೆ. ಅದು kea, Karnataka ಪರೀಕ್ಷಾ ಪ್ರಾಧಿಕಾರ ಅಂತ ಕರಿತೀವಲ್ಲ, ಅದರಲ್ಲಿ ಒಂದು ದೊಡ್ಡ ಬದಲಾವಣೆ ತಂದಿದೆ. ಯಾರ್ಯಾರು ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಲ್ಲಿ ಕುಳಿತುಕೊಂಡು ಓದ್ತಾ ಇದ್ದೀರಾ, ನಿಯತ್ತಾಗಿ ಪರಿಶ್ರಮ ಹಾಕ್ತಾ ಇದ್ದೀರಾ, ನೀವು ಓದ್ತಕ್ಕಂಥದಕ್ಕೆ ಬೆಲೆ ಸಿಗೋದು ಯಾವಾಗ ಅಂತ ಅಂದರೆ ನಿಮ್ಮ ಓದಿಗೆ ನೀವು ಜಾಬನ್ನು ಪಡ್ಕೊಂಡಾಗ. ಎಸ್, ಇಲ್ಲಿವರೆಗೆ ನಾವು ನೋಡಿದ್ದೀವಿ ಐದುನೂರ ನಲವತ್ತೈದು ಪಿ ಎಸ್ ಐಲಿ ದೊಡ್ಡ ಪ್ರಕರಣಗಳು ನಡೀತು, ಹಗರಣ ನಡೀತು. ಸೊ ಅದರಲ್ಲಿ ಓದಿರ್ತಕ್ಕಂಥವ್ರಿಗೆ ನ್ಯಾಯ ಸಿಗಲಿಲ್ಲ ಅಂತಕ್ಕಂಥ ಒಂದು ಕೂಗಿದೆ. ಅದೇ ರೀತಿ F D A, S D A, P S I, P C ಹೀಗೆ ದೊಡ್ಡ ದೊಡ್ಡ ಅಕ್ರಮಗಳಾಗ್ತಿರೋದು ನಮಗೆ ನಿಮ್ಮೆಲ್ಲರಿಗೂ ಗೊತ್ತಿದೆ. ಆದರೆ ಅದನ್ನು ಬದಲಾವಣೆ ಮಾಡೋಕೆ ಅಂತಾನೆ ನಿನ್ನೆ ದಿವಸ ಒಂದು kea ಅದ್ಭುತವಾದಂತಹ ಒಂದು ಹೊಸ ನೂತನ ವಿನೂತನ ಕಾರ್ಯಕ್ರಮ ತಂದಿದೆ. ಸೊ ಅದೇನು ಅಂತ ಅಂದರೆ ನೋಡಿ, ಇಲ್ಲಿಯವರೆಗೂ ನಾವು ಪ್ರಕರಣಗಳನ್ನು ನೋಡ್ತಾ ಇದ್ವಿ, ಇನ್ಮೇಲೆ ಅದನ್ನು ಕ್ಲೋಸ್ ಚಾಪ್ಟರ್ ಮಾಡಬೇಕು. ಹೇಗೆಂದರೆ, ನಿನ್ನೆ ಶನಿವಾರ ದಿವಸ ನಡೆದಿರತಕ್ಕಂತಹ ವಿಧಾನ ಪರಿಷತ್ತಿನ ಕಂಪ್ಯೂಟರ್ ಆಪರೇಟರ್ ಎಕ್ಸಾಮ್ಸ್ಗಳಿಗೆ ಸಂಬಂಧಿಸಿದಂತೆ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ, ಪರೀಕ್ಷೆಗಳ ನೇಮಕದ ಇತಿಹಾಸದಲ್ಲಿ ಎ ಐ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಕೃತಕ ಬುದ್ಧಿಮತ್ತೆಯನ್ನು ಬಳಸಿಕೊಂಡು ಪರೀಕ್ಷೆಯನ್ನು ನಡೆಸಲಾಗಿದೆ. ಎಸ್, ಇಲ್ಲಿವರೆಗೂ ನಾವು ಏನು ಮಾಡ್ತಾ ಇದ್ವಿ, ಅಪ್ಲಿಕೇಶನ್ ಹಾಕ್ಬಿಡ್ತಿದ್ವಿ. ಅಪ್ಲಿಕೇಶನ್ ಹಾಕಿದಾಗ ಎಕ್ಸಾಮ್ಗೆ ಹೋಗ್ತಿದ್ವಿ, ಅಲ್ಲಿ ಒಂದು ಫೋಟೋ ತಕ್ಕೊಳ್ತಿದ್ರು, ಬಹಳ ಆದರೆ ಸಿಗ್ನೇಚರ್ ಮಾಡಿಸ್ಕೊಳ್ತಿದ್ರು, ಮತ್ತೆ ಮನೆ ಕಳಿಸ್ತಿದ್ರು. ಆಮೇಲೆ ಏನಾಗ್ತಿತ್ತು, ಅದೆಲ್ಲ ಸಮಸ್ಯೆಗಳಾಗಿ ನಿನ್ನ ಒ ಎಮ್ ಆರ್ ನೀನು ಇರುವಾಗ ಬರ್ದಿದ್ದು ಬೇರೆ, ಅಲ್ಲಿ ಬರ್ದಿದ್ದು ಬೇರೆ, ಕೆಲವು ಜನ ಖಾಲಿ ಬಿಟ್ಟು ಬರ್ತಿದ್ರು, ಮತ್ತು ಇನ್ನೇನೇನೋ ದೊಡ್ಡದು ದೊಡ್ಡ ದೊಡ್ಡ ಸಮಸ್ಯೆಗಳಾಗ್ತಾ ಇತ್ತು. ಆದರೆ ಇಂದು ನೀನು ಅಪ್ಲಿಕೇಶನ್ ಹಾಕುವಾಗ ಇನ್ kea ಕರೆದ್ರೆ ನೋಟಿಫಿಕೇಶನ್ ಆಗ್ತವೆ ಈಗ. ಸೊ ಆ ನೋಟಿಫಿಕೇಶನ್ ಆದಾಗ ನೀನು ಕರೆದ್ರೆ ಎ ಐ ಮುಖಾಂತರನ ನೀನು ಹಾಕಬೇಕು. ಇಲ್ಲಿ ತನಕ ಜಸ್ಟ್ ನೀನೇನು ಮಾಡ್ತಿದ್ದಿ, ಸಿಗ್ನೇಚರ್ ಮಾಡಿರೋದನ್ನು ಅಪ್ಲೋಡ್ ಮಾಡ್ತಿದ್ದಿ, ನೀನು ಫೋಟೋ ಅಪ್ಲೋಡ್ ಮಾಡ್ತಿದ್ದಿ. ಇನ್ನು ಮೇಲೆ ಹಾಗಿರೋದಿಲ್ಲ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಈ ಪರೀಕ್ಷೆಗಳಿಗೆ ಆಗಮನ ಕೊಟ್ಟಿದೆ. ನೋಡ್ರಿ, ನೀನು ಅಪ್ಲಿಕೇಶನ್ ಹಾಕಬೇಕಾದ್ರೆ ನಿನ್ನ ಪ್ರೆಸೆಂಟ್ ಇರ್ತೀಯಲ್ಲ, ಅದರದ್ದು ಒಂದು ಫೋಟೋ ಪಾರದರ್ಶಕವಾಗಿ ತೆಗೆದುಕೊಳ್ತಾರೆ, ಬಯೋಮೆಟ್ರಿಕ್ ತಗೊಳ್ತಾರೆ. ಅದಾದಮೇಲೆ ಪರೀಕ್ಷೆಗಳ ದಿನ ಪರೀಕ್ಷೆ ಬರಿಬೇಕಂದ್ರೆ ಅವತ್ತು ಕೂಡ ಎ ಐ ಬಳಕೆ ಆಗ್ತದೆ. ನೀನು ಒಳಗಡೆ ಹೋಗಬೇಕಾದ್ರೆ ನಿನ್ನ ಮೊಬೈಲ್ ಅಥೆಂಟಿಫಿಕೇಶನ್ ತೆಗೆದುಕೊಳ್ತದೆ. ಆವಾಗ ನಿನ್ನ ಒಂದು ಫೋಟೋ ಚಹರೆಯನ್ನು ಒಳಗಡೆ ಹೋಗುವಾಗ ತೆಗೆದುಕೊಳ್ತದೆ. ಇಲ್ಲಿವರೆಗೆ ನಾರ್ಮಲ್ ತೆಗೆದುಕೊಳ್ತಿದ್ರು, ಈಗ ಈಗ ಎ ಐ ಬಳಸಲಾಗ್ತದೆ. ಆಗ ನೀನು ಆ ಫೋಟೋನ ತೆಗೆದುಕೊಂಡ್ರೆ ಅದು ಸಡನ್ಲಿ ಏನಾಗ್ತದೆ, kea ವೆಬ್ಸೈಟ್ಗೆ ಕನೆಕ್ಷನ್ ಆಗಿಬಿಡ್ತದೆ, ನೀನಲ್ಲಿ ಏನೂ ಮಾಡ್ಲಿಕ್ಕಾಗಲ್ಲ. ಎಸ್, ಇದು ಒಂದು ರೀತಿ. ಇನ್ನೊಂದು ಏನು ಮಾಡ್ತಿದ್ವಿ ನಾವು, ಒ ಎಮ್ ಆರ್ನ ಬಿಟ್ಟು ಬರ್ತಿದ್ವಿ. ಅದಾದಮೇಲೆ ಒಂದು ತಿಂಗಳ ಎರಡು ತಿಂಗಳಾದಮೇಲೆ ಒ ಎಮ್ ಆರ್ ಚೇಂಜ್ ಮಾಡ್ತಿದ್ವಿ. ಬಟ್ ಈಗ ಹಾಗೆ ಮಾಡೋಕ್ಕೆ ಬರೋದಿಲ್ಲ. ಇನ್ಮೇಲೆ ಏನಂದರೆ, ಈಗ ರೀಸೆಂಟ್ ನಿನ್ನೆ ನಡೀತು ಅಂತ ಹೇಳಿದೆ, kea ವಿಧಾನ ಪರಿಷತ್ತಲ್ಲಿರೋ ಕಂಪ್ಯೂಟರ್ ಆಪರೇಟಿಂಗ್ ಎಕ್ಸಾಮ್ಸ್ಗಳಿಗೆ ನಿನ್ನೆ ಎಕ್ಸಾಮ್ ನಡೀತು. ಸುಮಾರು ಎಪ್ಪತ್ನಾಲ್ಕು ಜನ ಬೆಳಗ್ಗೆ, ಇನ್ನೂರು ಪ್ಲಸ್ ಜನ ಮಧ್ಯಾಹ್ನ ಬರೆದ್ರು. ಸೊ ಆ ಬರೆದಿರ್ತಕ್ಕಂಥ ಪರೀಕ್ಷೆಗಳಲ್ಲಿ ನೀನು ಒ ಎಮ್ ಆರ್ ಹೋಗಿರ್ತದಲ್ಲ, ಆ ಒ ಎಮ್ ಆರ್ ಏನಾಗ್ತದೆ, kea ವೆಬ್ಸೈಟಲ್ಲಿ ಅಪ್ಲೋಡ್ ಆಗಿಬಿಡ್ತದೆ. ಸೊ ಇದರಿಂದ ಏನಾಗ್ತದೆ, ಪ್ರಕರಣಗಳು ಕಡಿಮೆ ಆಗ್ತವೆ, ಅಕ್ರಮಕ್ಕೆ ಕಡಿಮೆ ಆಗ್ತದೆ. ಏನಾಗ್ತದೆ, ರಿಫಾರ್ಮ್ಸ್ಗಳ ಬದಲಾವಣೆ ಆಗಿದೆ. ಇಲ್ಲಿ ತನಕ ಬೇಜಾನ್ ತಂದಿದೆ. ಇವತ್ತು ನಮ್ಮ ಕೈ ಅಂಗೈ ಅಗಲಲ್ಲಿ ಇಂಟರ್ನೆಟ್ ಇದೆ. ಸೊ ಎ ಐ ಅಂತೂ ಎಲ್ಲರ ಬದುಕಿನಲ್ಲಿ ಹಾಸು ಹೊಕ್ಕಾಗಿದೆ. ಹಾಗಾಗಿ ನಮ್ಮ ನಿಮ್ಮೆಲ್ಲ ಉದ್ದೇಶ ಒಂದೇ, K E A, K P S C, K S P ಅಥವಾ ಇನ್ಯಾವುದೇ ಕರ್ನಾಟಕ ರಾಜ್ಯದಲ್ಲಿ ನಡೆಸ್ತಕ್ಕಂಥ ಪರೀಕ್ಷೆಗಳು ಪಾರದರ್ಶಕವಾಗಬೇಕು. ಅದರಲ್ಲಿ ಮೊದಲ ಹೆಜ್ಜೆ ಏನಾಯ್ತಿದೆ, ನಾವು ಅನ್ಕೊಂತೀವಿ ಇದೆಲ್ಲ ಏನು ಬಿಡಿ, ಏನೂ ಚೇಂಜ್ ಆಗಲ್ಲ, kpsc ಅಂದರೆ ಕರಪ್ಷನು, kea ಅಂದರೆ ಕರಪ್ಷನ್ನು, K P K S P ಅಂದರೆ ಕರಪ್ಷನ್ ಅನ್ನೋದನ್ನು ಬಿಡಬೇಕು. ಇನ್ಮೇಲೆ ನೀವೆಲ್ಲ ಓದಬೇಕು. ಹೇಗೆ ಓದಬೇಕು? ಎಸ್, ನಿಯತ್ತಾಗಿ ಓದಿದವನಿಗೆ ಬೆಲೆ ತರ್ತಕ್ಕಂಥ ಸಮಯ ಇದೆ. ನಾವು ನೆಗೆಟಿವ್ ಥಿಂಕ್ ಮಾಡೋದು ಬೇಡ. ಕಾಲ ಬದಲಾಗಿದೆ, ಬದಲಾವಣೆ ಅನ್ನೋ ಪದ ಬಿಟ್ಟು ಎಲ್ಲ ಬದಲಾಗ್ತಾ ಇದೆ. ಹಾಗೆ ಕೂಡ ಇತ್ತೀಚೆಗೆ kea ಬದಲಾಗಿದೆ. ಸೊ ಬದಲಾವಣೆಯನ್ನು ತರ್ತಿದೆ. ಸೊ ಇದೆಲ್ಲ ಹೇಳಿದ್ನಲ್ಲ, ಹೆಂಗೆಲ್ಲ ಆಪರೇಟ್ ಆಗ್ತದೆ ಎ ಐ ಅಂತ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ನೀನು ಅಪ್ಲಿಕೇಶನ್ ಹಾಕಿದಾಗಿಂದ ಫೈನಲ್ ನಿನ್ನ ರಿಸಲ್ಟ್ ಬರೋವರೆಗೂ ಎಲ್ಲ ಕೂಡ ಪಾರದರ್ಶಕವಾಗಿಲಕ್ಕೆ ಇದು ಸಹಾಯವಾಗ್ತದೆ. ಹಾಗಾಗಿ ಯಾರು ಕೂಡ ಸುಮ್ಮನೆ ಕೂತ್ಕೊಳ್ಬೇಡಿ. ನೋಡಿ, kea ಈ ರಿಫಾರ್ಮ್ಸ್ ಮಾಡ್ತಾ ಇದೆ ಅಂತಂದರೆ ಸೊ ನೆಕ್ಸ್ಟ್ ನೋಟಿಫಿಕೇಶನ್ಗೆ ತಯಾರಿ ಆಗ್ತಾ ಇದೆ. ನೀವೆಲ್ಲ ಭ್ರಮೆಯಲ್ಲಿದ್ದೀರಿ, ಒಳ ಮೀಸಲಾತಿ ಇದೆ, ಅದು ಇನ್ನೂ ಸಮಸ್ಯೆ ಇದೆ, ಆರು ತಿಂಗಳ ವರ್ಷ ಯಾವಾಗೂ ಆಗತ್ತೆ ಅಂತ ಓದೋದನ್ನು ಬಿಡಬೇಡಿ. ಅದು ತನ್ನ ತನ್ನಷ್ಟಕ್ಕೆ ತಾನು ಹೋಗ್ತದೆ. ಎಲ್ಲ ರಿಫಾರ್ಮ್ಸ್ಗಳಾಗ್ತಾ ಇದ್ದಾವೆ. ಈಗ kea ಅಲ್ಲಿ ನೋಟಿಫಿಕೇಶನ್ ಇದಾವೆ, kpsc ಅಲ್ಲಿದ್ದಾವೆ, ಕೆ ಕೆ ಎ ಎಸ್ ಅಲ್ಲಿದ್ದಾವೆ, ಮತ್ತು ksp ಅಲ್ಲಿದ್ದಾವೆ. ಈಗ ನೋಡಿರಿ, P S I notification ಆಗ್ತದೆ, ಎಕ್ಸಸೈಸ್ ಸಬ್ ಇನ್ಸ್ಪೆಕ್ಟ್ರು ಪಿ ಸಿಗಳಾಗ್ತವೆ, ಪೊಲೀಸ್ ಕಾನ್ಸ್ಟೇಬಲ್ ಆಗ್ತವೆ, ಎಸ್ ಡಿ ಎಫ್ ಡಿ, ಈ ರೀತಿ ವೆರೈಟಿ ಆಫ್ ನೋಟಿಫಿಕೇಶನ್ ಇದ್ದಾವೆ. ಅದಕ್ಕೆ ಎಲ್ಲ ಕೂಡ ಇನ್ನು kea ಅಡಾಪ್ಟ್ ಮಾಡ್ಕೊಂಡಂಗೆ kpsc ಕೂಡ ಮಾಡ್ಕೊಳ್ತದೆ. ಹಾಗಾಗಿ ಬಿ ರೆಡಿ, ನೀವೆಲ್ಲ ರೆಡಿ ಆಗ್ರಿ. ರೆಡಿ ಆಗ್ಬಿಟ್ಟು ಓದೋದಕ್ಕೆ ಪ್ರಾರಂಭ ಮಾಡಿ. And one more good thing ಏನಂತಂದರೆ, ನಮ್ಮ veranda race Karnataka ಇಲ್ಲಿಯವರೆಗೂ ಸುಮಾರು ನಾಲ್ಕು ರಾಜ್ಯಗಳಲ್ಲಿ ಕೇಂದ್ರ ಸರ್ಕಾರದ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂಗಿತ್ತು. ಇತ್ತೀಚೆಗೆ ಇವತ್ತಿನಿಂದ ಏನಾಗ್ತಾ ಇದೆ, ಕರ್ನಾಟಕ ರಾಜ್ಯದ ವೆರೈಟಿ ಆಫ್ ಟೀಚರ್ಸ್ಗಳು ಇಲ್ಲಿ ಬಂದು ಪಾಠ ಮಾಡ್ತಾರೆ ಪಾಠ ಮಾಡ್ತಾರೆ ಎವ್ರಿ ಡೇ ಯೂಟ್ಯೂಬಲ್ಲಿ ವೆರೈಟಿ ಆಫ್ ಕ್ಲಾಸಸ್ ಇರ್ತವೆ. ಸೊ ನಮ್ಮ ಕರ್ನಾಟಕದ veranda race K P S C ಅನ್ನುವಂಥ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಗೆ ಈ ರೀತಿಯಾದಂಥ ಅತ್ಯದ್ಭುತವಾದ ಮಾಹಿತಿಗಳು ಪ್ರತಿದಿನ ಅಪ್ಲೋಡ್ ಆಗ್ತಿರ್ತವೆ, ಕ್ಲಾಸ್ ಕೂಡ ಅಪ್ಲೋಡ್ ಆಗ್ತಿರ್ತವೆ. ಸೊ ಎಲ್ರಿಗೂ ಕೂಡ ಧನ್ಯವಾದ. Thank you.